ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ನಿರಂತರವಾದ ಅಪ್ಡೇಟ್ಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಇವತ್ತಿನ ಸಬ್ಜೆಕ್ಟ್ ಏನಂತ ಹೇಳಿದ್ರೆ, ಈ ಒಂದು ನೀವು ಆಸ್ತಿನ ಖರೀದಿ ಮಾಡಬೇಕಾದ್ರೆ ಯಾವ ಯಾವ ದಾಖಲೆಗಳನ್ನು ನೀವು ಪರಿಶೀಲನೆ ಮಾಡಬೇಕು, ಅದ್ರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಒಂದು ಮನೆ, ಅವ್ರದ್ದೇ ಆದ ಒಂದು ಸೈಟು, ಅವ್ರದ್ದೇ ಆದ ಒಂದು ಆಸ್ತಿಯನ್ನು ಖರೀದಿ ಮಾಡಬೇಕು ಅಂತ ಆಸೆ ಪಟ್ಕೊಂಡಿರ್ತಾರೆ. ಮತ್ತು ಮಿಡ್ಲ್ ಕ್ಲಾಸ್ ಅದ ಲೋಯರ್ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಅದೇ ತುಂಬ ಒಂದು ಅವರ ಲೈಫ್ ಟೈಮ್ ಡ್ರೀಮ್ ಆಗಿರುತ್ತೆ. ಹಾಗಾಗಿ ಒಂದು ಪ್ರಾಪರ್ಟಿನ ಕೊಂಡ್ಕೋಬೇಕಾದ್ರೆ ಅವರು ಸರಿಯಾದ ಒಂದು ದಾಖಲಾತಿಯನ್ನು ಪರಿಶೀಲನೆ ಮಾಡಿ ನಂತರ ಆ ಪ್ರಾಪರ್ಟಿನ ಕೊಂಡ್ಕೊಳ್ಳೋದು ಉತ್ತಮ. ಕೆಲವರಿಗೆ ಒಂದು ಬ್ಲೈಂಡಾಗಿ ನಂಬಿಟ್ಟು ಹೌದು ಇದು ಸರಿ ಇದೆ ಅಂತ ಹೇಳಿ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡಿಬಿಡ್ತಾರೆ. ನಂತರ ಒಂದು ಏನು ಯಾರು ಒಬ್ಬರು ಅಬ್ಜೆಕ್ಷನ್ ಹಾಕ್ಬೋದು, ಅಥವಾ ಈ ಪ್ರಾಪರ್ಟಿ ನನಗೂ ಶೇರ್ ಇದೆ ಅಂತ ಕೇಳ್ಬೋದು, ಅಥವಾ ಈ ಪ್ರಾಪರ್ಟಿನೇ ಬೋಗಸ್ ಆಗಿರ್ಬೋದು. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅವರು ಜೀವನ ಪರ್ಯಂತ ಏನು ಸಂಪಾದನೆ ಮಾಡಿರ್ತಾರೆ ಒಂದು ಆಸ್ತಿಯನ್ನು ಖರೀದಿ ಮಾಡಬೇಕು ಅಂತ, ಅದು ಅವರ ಕನಸು ನುಚ್ಚು ನೂರಾಗ್ಬಿಡುತ್ತೆ. ಹಾಗಾಗಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡ್ಬೇಕಾದ್ರೆ ಸರಿಯಾದ ರೀತಿಯಲ್ಲಿ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಬೇಕು. ಅಥವಾ ನಿಮಗೆ ಗೊತ್ತಿರೋ ಯಾವುದಾದ್ರು ಒಬ್ಬ ವಕೀಲರ ಮೂಲಕ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ನ ಮಾಡಿಸಿ ಒಂದು ಲೀಗಲ್ ಒಪಿನಿಯನ್ನ ತಗೋಬೇಕು. ಲೀಗಲ್ ಒಪಿನಿಯನ್ ತಗೊಂಡ್ಮೇಲೆ ನೀವು ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕಾಗತ್ತೆ. ಒಂದು ವೇಳೆ ಲೀಗಲ್ ಒಪಿನಿಯನ್ನ ತಗೊಳ್ಳದೆ ಹಾಗೇ ಪರ್ಚೇಸ್ ಮಾಡಿ ಒಂದು ವೇಳೆ ಒಂದು ಸಮಸ್ಯೆಗೆ ಒಂದು ಸಿಲುಕಿದ್ರೆ ಅಂಥ ಸಂದರ್ಭದಲ್ಲಿ ಏನು ನಿಮ್ಮ ಏನು ಹಣ ಪೇ ಮಾಡಿ ಕೊಟ್ಟಿರ್ತೀರೋ, ಹಣ ಕೊಂಡ್ಕೊಂಡು ಏನು ಪ್ರಾಪರ್ಟಿ ಪರ್ಚೇಸ್ ಮಾಡಿರ್ತೀರೋ ಅದು ವ್ಯರ್ಥ ಆಗುತ್ತೆ. ಮತ್ತು ಹಣ ಕೊಟ್ಟಿಲ್ಲದೆ ನೀವು ಕೋರ್ಟ್ಗೂ ಸಹ ಅಲಿಬೇಕಾಗತ್ತೆ. ಹಾಗಾಗಿ ಒಂದು ಪ್ರಾಪರ್ಟಿನ ಕೊಂಡ್ಕೊಳ್ಳೋಕ್ಕಿಂತ ಮುಂಚೆ ಸರಿಯಾದ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡೋದು ಅತಿ ಮುಖ್ಯ. ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾ ಇರೋದು ಏನಕ್ಕೆ ಅಂತೇಳಿ, ಸಾಮಾನ್ಯವಾಗಿ ಯಾವ್ಯಾವ ಡಾಕ್ಯುಮೆಂಟ್ನ ನೀವು ಪ್ರಾಪರ್ಟಿ ಪರ್ಚೇಸ್ ಮಾಡೋಕ್ಕಿಂತ ಮುಂಚೆ ನೀವು ಪರಿಶೀಲನೆ ಮಾಡಬೇಕು, ಅದರಿಂದ ನಿಮ್ಗೇನು ಉಪಯೋಗ, ಅದ್ರ ಬಗ್ಗೆ ಎಲ್ಲ ನಾನು ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಮದರ್ ಡೀಡ್. ಮದರ್ ಡೀಡ್ ಅಂದರೆ ಆ ಯಾವ ಪ್ರಾಪರ್ಟಿ ಇದೆ ಅದರ ಮೂಲ ಯಾವುದು, ಆ ಮೂಲ ಎಲ್ಲಿಂದ ಬಂತು, ಆ ಮೂಲ ಯಾರಿಂದ ಬಂದಿದೆ, ಅದನ್ನ ನೀವು ನೋಡಬೇಕಾಗುತ್ತೆ. ಅದನ್ನು ಮದರ್ ಡೀಡ್ ಅಂತ ಹೇಳ್ಬೋದು. ಅದು ಪ್ರಾಪರ್ಟಿಯ ಮೂಲ ದಾಖಲಾತಿ. ಅದನ್ನು ಪ್ರಮುಖವಾಗಿ ಅದನ್ನು ನೀವು ನೋಡಲೇಬೇಕು. ಅದನ್ನು ನೋಡಿದ್ರೆ ಮಾತ್ರನೇ ಏನು ನೆಕ್ಸ್ಟ್ ಪ್ರಾಪರ್ಟಿ ಯಾರು ಪರ್ಚೇಸ್ ಮಾಡಿದರೆ ಅಥವಾ ತಗೊಂಡಿದ್ರೆ ಅದ್ರ ಬಗ್ಗೆ ಎಲ್ಲ ಒಂದು ಡೀಟೇಲ್ಸು ನಿಮಗೆ ಅಲ್ಲಿ ಸಿಗುತ್ತೆ. ಅದಾದಮೇಲೆ ಚೈನ್ ಆಫ್ the deed ಅಂದರೆ ಲಿಂಕ್. ಮದರ್ ಡೀಡ್ ಇವತ್ತು ಒಬ್ಬ ನನ್ನ ಹೆಸರಲ್ಲಿ ಒಂದು ಪ್ರಾಪರ್ಟಿ ಇರುತ್ತೆ, ನಾನು ತಗೊಂಡಿರ್ತೀನಿ, ನಾನು ಇನ್ನೊಬ್ಬನಿಗೆ ಮಾರಿರ್ತೀನಿ, ಅವನು ಇನ್ನೊಬ್ಬನಿಗೆ ಮಾರಿರ್ತಾನೆ. ಅದು ಚೈನ್ ಲಿಂಕ್ ಏನಿರುತ್ತೆ ಅದು ಪೂರ್ಣ ಸಿಗಬೇಕು ಅಂತ ಹೇಳಿದ್ರೆ ಫಸ್ಟ್ ಮದರ್ ಡೀಡ್ ನೋಡಬೇಕು. ಮದರ್ ಡೀಡ್ ಆದಮೇಲೆ ಚೈನ್ ಡೀಡ್ಗಳೇನಿದೆ ಅದೆಲ್ಲ ಒಂದು ನೋಡಬೇಕು. ನೋಡಿದ ನಂತರ ನೀವು ನೆಕ್ಸ್ಟ್ ಸ್ಟೆಪ್ಪನ್ನು ತೊಗೋಬೋದು. ಮೂರನೇದಾಗಿ ಮುಟೇಷನ್ ರಿಜಿಸ್ಟರ್, MR. ಸಾಮಾನ್ಯ ಭಾಷೆ ಎಲ್ಲರೂ ಗೊತ್ತಿದ್ದಂಗೆ MR copy ಅಂತ ಹೇಳ್ಬೋದು.
ಅದನ್ನು ಸಹ ನೀವು ನೋಡಬೇಕು. ಅದನ್ನು MR copy ನೋಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಯಾರಿಂದ ಯಾರಿಗೆ ಸ್ವತ್ತು ವರ್ಗಾವಣೆ ಆಗಿದೆ, ಯಾವಾಗ ವರ್ಗಾವಣೆ ಆಗಿದೆ, ಯಾವ ರೂಪದಲ್ಲಿ ವರ್ಗಾವಣೆ ಇದೆ, ಗಿಫ್ಟ್ ಡೀಡೋ, ಸೇಲ್ ಡೀಡೋ ಅಥವಾ ಪಾರ್ಟಿಷನ್ ಡೀಡೋ, ಯಾವುದ್ರ ಮೂಲಕ ಆ ಪ್ರಾಪರ್ಟಿನ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದಾರೆ, ಅದನ್ನು ಅದು ಸಂಬಂಧಪಟ್ಟಂತೆ ನೀವು ಸಂಪೂರ್ಣದ ಮಾಹಿತಿ ನಿಮಗೆ MR mutation ರಿಜಿಸ್ಟ್ರಲ್ಲಿ ನಿಮಗೆ ಸಿಗುತ್ತೆ. ಹಾಗಾಗಿ ಮುಖ್ಯವಾಗಿ ಇದನ್ನು ಸಹ ನೀವು ಅದನ್ನು ನೋಡಲೇಬೇಕು. ನಾಲ್ಕನೇದಾಗಿ RTC, record of rights. ಒಂದು ಜಮೀನನ್ನು ಕೊಂಡ್ಕೋಬೇಕು ಅಂತ ಹೇಳಿದ್ರೆ ಅಥವಾ ಯಾವ್ದಾದ್ರು ಒಂದು DC conversion ಲ್ಯಾಂಡನ್ನು ನೀವು ಪಡ್ಕೋಬೇಕು ಅಂತ ಹೇಳಿದ್ರೆ, ಅದು ಕನ್ವರ್ಷನ್ ಹಾಕಿದ ಮುಂಚೆ RTC ಒಂದು ಜಮೀನಾಗಿರುತ್ತೆ ಅದು. ಹಾಗಾಗಿ ಜಮೀನಿಗೆ ಒಂದು ಪಟ್ಟ ಅಥವಾ RTC ಅದು ಇರಲೇಬೇಕು. ಆ RTC ಯಾರ ಹೆಸರಲ್ಲಿದೆ, ಅವ್ರಿಗೆ ಯಾವ ರೀತಿ ಬಂತು, ಎಷ್ಟಿದೆ RTCಲಿ ಒಂದು ಮೆಜರ್ಮೆಂಟು, ಖರಾಬ್ ಜಮೀನು ಏನಾದ್ರು ಇದೆಯಾ ಅದರಲ್ಲಿ, ಅದ್ರ ಬಗ್ಗೆ ಎಲ್ಲ, ಮತ್ತು ಅದರಲ್ಲಿ ಸಾಲ ಏನಾದ್ರು ಇದೆಯಾ, ಯಾರು ಉಳುಮೆ ಮಾಡ್ತಾ ಇದ್ದಾರೆ, ಓನರ್ಶಿಪ್ ಯಾರು, ಓನರ್ಶಿಪ್ ಎಲ್ಲಿಂದ ಬಂತು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ನಿಮಗೆ RTCಲಿ ಸಿಗುತ್ತೆ. ಹಾಗಾಗಿ ಮುಖ್ಯವಾಗಿ ಅದನ್ನು ಸಹ ನೀವು ನೋಡಬೇಕು. ನಂತರ ಒಂದು ನೀವು ಸೈಟನ್ನು ಪರ್ಚೇಸ್ ಮಾಡ್ತಾ ಇದ್ದೀರ ಅಂತ ಹೇಳಿದ್ರೆ, ಮೊದಲನೇದಾಗಿ ನೀವು DC conversion ಆರ್ಡನ್ನು ನೀವು ನೋಡಬೇಕು. ಯಾವುದೋ ಒಂದು ಸೈಟನ್ನು ನೀವು ತಗೋಬೇಕಾದ್ರೆ ಅದು DCಯಿಂದ ಅಪ್ರೂವಲ್ ಆಗಿರಬೇಕು. ಅಪ್ರೂವಲ್ ಆಗಿದ್ರೆ ಮಾತ್ರ ಆ ಸೈಟನ್ನು ತಗೊಳ್ಳೋದಕ್ಕೆ ಯೋಗ್ಯವಾಗಿರುತ್ತೆ ಕಾನೂನುಬದ್ಧವಾಗಿ. ಇಲ್ಲವಾದರೆ ಅದು ಒಂದು ರೆವಿನ್ಯೂ ಸೈಟ್ ಆಗುತ್ತೆ ಹೊರತು DC conversion, DC approved site ಆಗೋದಿಲ್ಲ. ಹಾಗಾಗಿ ಅದ್ರ ಬೆಲೆ ಬೇರೆ ಇರುತ್ತೆ, ಇದ್ರ ಬೆಲೆ ಬೇರೆ ಇರುತ್ತೆ. ಹಾಗಾಗಿ ನೀವು ಒಂದು DC approved site ತಗೋತಾ ಇದ್ದೀರಿ ಅಂತ ಹೇಳಿದರೆ, ಮೊದಲನೇದಾಗಿ ನೀವು DC approval letter ಏನಿದೆ ಆ ಲೆಟರನ್ನು ನೀವು ನೋಡಲೇಬೇಕು, ಕಡಾಖಂಡಿತವಾಗಿ ನೋಡಲೇಬೇಕು. ಯಾರ ಹೆಸರಿಗೆ ಅಪ್ರೂವ್ ಆಗಿದೆ, ಏನಕ್ಕಾಗಿದೆ, ಎಷ್ಟಾಗಿದೆ, ಯಾವ ಉದ್ದೇಶಕ್ಕಾಗಿದೆ, ಎಲ್ಲ ಸಂಪೂರ್ಣ ಮಾಹಿತಿ ನೀವು DC conversion ಲೆಟರಲ್ಲಿ ಬರುತ್ತದೆ. ಅದಾಗಿ layout plan approval. Layout plan ಅಪ್ರೂವಲ್ನ ನೀವು ನೋಡಬೇಕಾಗ್ತದೆ. ಲೇಔಟ್ ಪ್ಲ್ಯಾನಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ, ಲೇಔಟ್ ಯಾವ ಇದರಲ್ಲಿ ಮಾಡಿರ್ತಾರೆ, ಮತ್ತು ಎಷ್ಟು ಸೈಟ್ ಇದೆ, ರಸ್ತೆ ಎಷ್ಟು ಅಡಿ ಬಿಟ್ಟಿದ್ದಾರೆ, ಅದಕ್ಕೆ ವಾಟರ್ ಲೈನ್ ಇದೆಯಾ, ಎಲೆಕ್ಟ್ರಿಸಿಟಿ ಲೈನ್ ಇದೆಯಾ, ಡ್ರೈನೇಜ್ ಮಾಡಿದ್ದಾರಾ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಲೇಔಟ್ ಪ್ಲ್ಯಾನಲ್ಲಿರುತ್ತೆ. ಹಾಗಾಗಿ ಲೇಔಟ್ ಅಪ್ರೂವಲ್ ಆಗಿರಬೇಕು. ಲೇಔಟ್ ಅಪ್ರೂವಲ್ ಆಗಿರೋ ಪ್ಲ್ಯಾನ ನೀವು ಚೆಕ್ ಮಾಡಬೇಕಾಗತ್ತೆ. ಏಳನೇದಾಗಿ ಸ್ಪೆಷಲ್ ಲ್ಯಾಂಡ್ ಅಕ್ವಿಸಿಷನ್ ಆಫೀಸ್. ಆ ಆಫೀಸಿಂದ ಒಂದು NOCಯನ್ನು ಯಾರು DC approval ಸೈಟನ್ನು ಮಾರ್ತಾ ಇದ್ದಾರೆ, ಯಾರು ಡೆವಲಪರ್ ಇದ್ದಾರೆ, ಆ ಡೆವಲಪರು ಆ NOCನ ಪಡ್ಕೊಂಡಿರ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಒಂದು ಲ್ಯಾಂಡನ್ನು ಅಕ್ವೈರ್ ಮಾಡ್ಕೊಂಡಿರ್ತಾರೆ ಅಂತೇಳಿ, ಯಾವಾಗಲೋ ಒಂದು ಸಲ ಒಂದು 10 ವರ್ಷ 20 ವರ್ಷ ಹಿಂದೆಯೇ ಆ ಲ್ಯಾಂಡು ಅಕ್ವೈರ್ ಆಗಿರುತ್ತೆ, ಬಟ್ ಅದನ್ನು ಇನ್ನೂ ಸ್ವಾಧೀನದಲ್ಲಿ ಅವರು ತಗೊಂಡಿರಲ್ಲ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಯಾರು ಡೆವಲಪ್ ಇರುತ್ತಾನೋ ಅದನ್ನು ಮರೆಮಾಚಿ ಅದನ್ನು ಸೈಟರಾಗಿ ಕನ್ವರ್ಷನ್ ಮಾಡಿ ಮಾರ್ಬಿಡ್ತಾರೆ. ಮಾರಿದ್ಮೇಲೆ ನೀವೇನು ಮಾಡ್ತೀರಾ, ಮನೆಗಿನೇ ಕಟ್ಕೊಬಿಡ್ತೀರಾ, ಸಾಲ ಗೀಲ ಮಾಡಿ ಮನೆ ಕಟ್ಕೊಬಿಡ್ತೀರಾ. ಅದಾದ ನಂತರ ಕೆಲವು ವರ್ಷ, 5 ವರ್ಷ 10 ವರ್ಷ ಬಿಟ್ಟು ಏನು ಅಕ್ವೈರ್ ಆಗಿರುತ್ತೆ, ಆಗ ಆಫೀಸಿಂದ ಬಂದು ಈ ಜಾಗ ನಮಗೆ ಅಕ್ವೈರ್ ಆಗಿದೆ, ನಾವು ಅಕ್ವೈರ್ ಮಾಡ್ಕೊಂಡಿದ್ದೀವಿ, ಆದರೆ ನೀವು ಇಲ್ಲಿ ಮನೆ ಕಟ್ಟಿದ್ರೆ ಖಾಲಿ ಮಾಡಿ ಅಂತ ಕೇಳಿದ್ರೆ ನಿಮಗೆ ಯಾವುದೇ ರೀತಿಯ ಒಂದು ಸಬೂಬು ಹೇಳದೆ ಖಾಲಿ ಮಾಡಿಕೊಡ್ಬೇಕಾಗತ್ತೆ. ಹಾಗಾಗಿ NOC ತಗೊಳ್ಳೋದು ಅತಿ ಮುಖ್ಯ. ಯಾರು ಡೆವಲಪರ್ ಇರ್ತಾರೆ ಅವರು NOC ತಗೊಂಡು, ಯಾರು ಬೈಯರ್ ಇರ್ತಾರೆ, ಯಾರು ನೀವು ತಗೋತಾ ಇದ್ದೀರಾ ಅವರು ಅದನ್ನು ನೋಡಬೇಕು, ನೀವು ಅದನ್ನು ಕೇಳಿ ಪಡ್ಕೋಬೇಕು. ಇದೆಯಾ ಈ ಥರ NOC ಬೇಕು ನನಗೆ, NOC ನೋಡಿ ಓಕೆ ಆದಮೇಲೆ ನಾನು ಈ ಸೈಟನ್ನ ತಗೋತೀನಿ, ಇಲ್ಲ ಸೈಟ್ ತಗೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು ನೀವು ಕರಾಖಂಡಿತವಾಗಿ ಹೇಳಿದ್ರೆ ಖಂಡಿತವಾಗ್ಲೂ NOC ತಗೊಂಡಿದ್ದರೆ ಕೊಡ್ತಾರೆ, ತಗೊಂಡಿಲ್ಲ ಅಂದರೆ ಕೊಡೋದಿಲ್ಲ. KIADBಗೆ ಏನಾದ್ರು ಅಕ್ವೈರ್ ಆಗಿದೆಯಾ, ಇಂಡಸ್ಟ್ರಿಯಲ್ ಯೂಸ್ಗೆ ಏನಾದ್ರು ಅಕ್ವೈರ್ ಆಗಿದೆಯಾ, ಅದು ಸಂಬಂಧಪಟ್ಟಂತೆ KIADBಯಿಂದ ಒಂದು NOCಯನ್ನು ಪಡ್ಕೋಬೇಕಾಗತ್ತೆ. NOCನ ಪಡ್ಕೊಂಡ್ರೆ ಮಾತ್ರ ಏನು ಒಂದು ಅಕ್ವೈರ್ ಆಗಿದೆ, ಅಕ್ವೈರ್ ಆಗಿಲ್ಲ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. NOC ಕೊಡಲಿಲ್ಲ ಅಂತ ಹೇಳಿದ್ರೆ ಆ ಹಿಂದೆ ಹೇಳ್ದಂಗೆ ಈಗ ಅಕ್ವೈರ್ ಆಗಿರೋದಿಲ್ಲ, ಅದು ಒಂದು 5 ವರ್ಷ 10 ವರ್ಷದಿಂದ ಅಕ್ವೈರ್ ಆಗಿರುತ್ತೆ. ಬಟ್ ಅವರು ಯಾವುದೋ ಕಾರಣಗಳಿಂದ ಅದನ್ನು ಅಕ್ವೈರ್ ಮಾಡ್ಕೊಂಡಿರಲ್ಲ, ನಂತರ ಬರ್ಬೋದು, ಎಷ್ಟೋ ವರ್ಷ ಬಿಟ್ಟು ಬರ್ತಾರೆ. ಅಂಥ ಸಂದರ್ಭದಲ್ಲಿ ಏನು ಮಾಡ್ತೀರಾ ನೀವು? ಹಾಗಾಗಿ ಆ NOCಯನ್ನು ಕಡಾಖಂಡಿತವಾಗ್ಲೂ ನೀವು ನೋಡಲೇಬೇಕು. ಅದನ್ನು ಪಡ್ಕೊಂಡಿದ್ರೆ ಮಾತ್ರ ಅದೊಂದು ಏನು ವ್ಯಾಲಿಡ್ ಸೈಟ್ ಆಗ್ತದೆ, ಇಲ್ಲಾಂದರೆ ವ್ಯಾಲಿಡ್ ಸೈಟ್ ಆಗಲ್ಲ. ಒಂದು ವೇಳೆ ನೀವು ತಗೋತಿರೋ ಸೈಟು ವಿಲೇಜ್ ಲಿಮಿಟಲ್ಲಿ ಬಂದರೆ, ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬಂದರೆ, ಆ ಗ್ರಾಮ ಪಂಚಾಯತಿಯಿಂದನೂ ಸಹ ಒಂದು NOCಯನ್ನು ತಗೋಬೇಕು ನೀವು. ಏನು ಅವ್ರ ಕಂಡೀಷನಲ್ಲಿ ಇಷ್ಟೇ ಅಗಲ ರೋಡ್ ಬಿಡಬೇಕು, ಇಷ್ಟು ಡ್ರೈನೇಜ್ ಮಾಡಿರಬೇಕು, ಲೈಟ್ ಇರಬೇಕು, ಪಾರ್ಕ್ ಇರಬೇಕು, ಏನೆಲ್ಲ ಕಂಡೀಷನ್ ಇರುತ್ತೆ ಆ ಕಂಡೀಷನ್ಗಳನ್ನ ಫುಲ್ಫಿಲ್ ಮಾಡಿದ್ರೆ ಮಾತ್ರ NOC ಸಿಗೋದು. ಹಾಗಾಗಿ NOC ಇಲ್ಲ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ಆ ಸೈಟ್ನ ತಗೊಳ್ಳೋಕ್ಕೆ ಹೋಗಬೇಡಿ. ಯಾವುದು ಗ್ರಾಮ ಠಾಣೆಗೆ ಬಂದರೆ ಗ್ರಾಮ ಪಂಚಾಯತಿಯಿಂದ ಒಂದು NOC ಕೊಡಲೇಬೇಕು, ತಗೊಳ್ಳೇಬೇಕು. ಒಂದು ವೇಳೆ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಅವರು ಆ ಸೈಟನ್ನು ನೀವು ಕೊಂಡ್ಕೊಳ್ಳೋಕ್ಕೆ ಹೋಗಬೇಡಿ. ಒಂದು ವೇಳೆ ಅಂಥ ಸೈಟ್ಗಳನ್ನ ನೀವು ಕೊಂಡ್ಕೊಂಡೇ ಆದರೆ ನಿಮಗೆ ಗ್ರಾಮ ಪಂಚಾಯತಿಯಿಂದ ಬರುವಂತಹ ಮೂಲ ಸೌಕರ್ಯಗಳನ್ನ ಅವರು ಒದಗಿಸೋದಿಲ್ಲ. ಇದು ಅಕ್ರಮ ಅಂತ ಹೇಳಿ ಬರೆದ್ಬಿಟ್ಟು ಅದನ್ನು ಕ್ಲೋಸ್ ಮಾಡಿಬಿಡ್ತಾರೆ. ನಿಮ್ಗೆ ಯಾವುದೇ ರೀತಿ ರೋಡ್ ಆಗಲಿ, ಒಳ ಚರಂಡಿ ಆಗಲಿ, ಒಳ ಚರಂಡಿ ಆಗಲಿ, ಅಥವಾ ನಲ್ಲಿ ನೀರಿನ ಸೌಕರ್ಯ ಆಗಲಿ, ಅದ್ಯಾವುದೂ ಸಹ ನಿಮ್ಮ ಗ್ರಾಮ ಪಂಚಾಯತಿಯಿಂದ ಮಾಡ್ಕೊಳ್ಳೋದಿಲ್ಲ. ಎಂಟನೇದಾಗಿ ಜಾಯಿಂಟ್ ವೆಂಚರ್ ಅಗ್ರಿಮೆಂಟ್. ಯಾರು ಒಬ್ಬರು ಡೆವಲಪರ್ ಇರ್ತಾರೆ, ಒಬ್ಬರು ಲ್ಯಾಂಡ್ ಓನರ್ ಇರ್ತಾರೆ, ಅವರಿಬ್ಬರ ಮಧ್ಯೆ ಒಂದು ಅಗ್ರಿಮೆಂಟ್ ಆಗಿರುತ್ತೆ. ಎಕ್ಸಾಂಪಲ್, ನಂದು ಲ್ಯಾಂಡ್ ಅಂದ್ಕೊಳ್ಳಿ, ಇನ್ನೊಬ್ರದ್ದು ಡೆವಲಪರ್ ಅಂದ್ಕೊಳ್ಳಿ ಅವರನ್ನು. ಅಂಥ ಸಂದರ್ಭದಲ್ಲಿ ಇಬ್ಬರು ಮಧ್ಯೆ ಅಗ್ರಿಮೆಂಟ್ ಆಗಿರುತ್ತೆ. ಏನೋ ಒಂದು ಎಂಪ್ಟಿ ಲ್ಯಾಂಡ್ ಕೊಟ್ಟಿರ್ತಾರೆ, ಅವರು ಡೆವಲಪರು ಡೆವಲಪ್ ಮಾಡಿ ಆ ಲ್ಯಾಂಡನ್ನು ಸೈಟಾಗಿ ಕನ್ವರ್ಟನ್ ಮಾಡಿ ಒಂದು ಸ್ವಾಧೀನ ಬಿಟ್ಕೊಡ್ಬೇಕು. ಆ ಸ್ವಾಧೀನ ಬಿಟ್ಕೊಟ್ರೆ ಅವರು ರೇಷಿಯೋ ಟೈಪ್ ಮಾತಾಡ್ಕೊಂಡಿರ್ತಾರೆ ಅಂದ್ಕೊಳ್ಳಿ. ಎಕ್ಸಾಂಪಲು, ಡೆವಲಪರ್ 60% ತೊಗೊಂಡ್ರೆ ಲ್ಯಾಂಡ್ ಓನರ್ 40% ತೊಗೋಬೋದು. ಅಥವಾ ಅದನ್ನು ಲ್ಯಾಂಡ್ ಮಾರೋ ಸಂದರ್ಭದಲ್ಲಿ ಒಂದು ಸೈಟ್ಗೆ ಇಷ್ಟು ಅಮೌಂಟ್ ಅಂತ ಲ್ಯಾಂಡ್ ಓನರ್ ಇರ್ತಾರೆ, ಅವರು ಒಂದು ಫಿಕ್ಸ್ ಮಾಡಿರ್ಬೋದು. ಹಾಗಾಗಿ ಆ ಅಗ್ರಿಮೆಂಟ್ ಏನಿದೆ, ಏನು ಹೇಳುತ್ತೆ, ಏನೇನು ಒಳಗೊಂಡಿದೆ ಕಂಡೀಷನ್ಸು, ಅದ್ರ ಬಗ್ಗೆ ಎಲ್ಲ ನೀವು ಸಂಪೂರ್ಣವಾಗಿ ತಿಳ್ಕೋಬೇಕು ಅಂತ ಹೇಳಿದ್ರೆ ಜಾಯಿಂಟ್ ವೆಂಚರ್ ಅಗ್ರಿಮೆಂಟನ್ನು ಖಡಾಖಂಡಿತವಾಗಿ ನೀವು ನೋಡಲೇಬೇಕಾಗ್ತದೆ ಆಗುತ್ತೆ. ಒಂಬತ್ತನೇದು ಉದ್ಯಾನವನ ಯಾವುದೇ ಒಂದು DC conversion ಸೈಟಲ್ಲಿ DC approved site ಆದರೆ ಒಂದು ಪಾರ್ಕ್ಗೆ ಅಂತ ಒಂದು ಜಾಗನ ಬಿಟ್ಟಿರ್ತಾರೆ. ಆ ಪಾರ್ಕಿಗೆ ಅಂತ ಜಾಗ ಬಿಟ್ಟಿರೋದನ್ನು ಯಾವುದೇ ಕಾರಣಕ್ಕೂ ಬೇರೆ ಉಪಯೋಗಕ್ಕೆ ಬಳಸೋಂಗಿಲ್ಲ. ಮತ್ತು ಪಾರ್ಕಿಗೆ ಏನು ಜಾಗ ಬಿಟ್ಟಿರ್ತಾರೆ ಆ ಜಾಗವನ್ನು ಸಂಬಂಧಪಟ್ಟ ಇಲಾಖೆಗೆ ಯಾರು ಡೆವಲಪರ್ ಇರ್ತಾರೆ, ಯಾರು ಲ್ಯಾಂಡ್ ಓನರ್ ಇರ್ತಾರೆ, ಅವರು ಆ ಇಲಾಖೆಗೆ ಬರೆದು ಕೊಡಬೇಕು, ನಾನು ಈ ಥರ ಪಾರ್ಕಿಗೆ ಬಿಟ್ಟಿರೋ ಜಾಗನ ನಿಮ್ಮ ಇಲಾಖೆಗೆ ಕೊಡ್ತಾ ಇದ್ದೀನಿ, ಇನ್ನು ಮುಂದೆ ಅದರದ್ದು ಮೇಂಟೆನೆನ್ಸ್ ಎಲ್ಲ ನೀವೇ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅವರು ಅವ್ರಿಗೆ ಬರ್ಕೊಡಿರಬೇಕು. ಅದು ಸಂಬಂಧಪಟ್ಟ ದಾಖಲಾತಿ ಸಹ ನೀವು ಓದಬೇಕು, ನೋಡಬೇಕು. ನೆಕ್ಸ್ಟ್ ಏನಂತ ಹೇಳಿದ್ರೆ ಪರಿತ್ಯಾಜ್ಯ ಪತ್ರ. ಆ ಪತ್ರ ಸಹ ನೀವು ಕಡಾಖಂಡಿತವಾಗಿ ನೋಡಲೇಬೇಕು. ಎಕ್ಸಾಂಪಲ್, ಒಂದು ಲೇಔಟ್ ಮಾಡ್ತೀನಿ ಅಂತ ಹೇಳಿದ್ರೆ ಒಂದು ಪಾರ್ಕ್ ಇರುತ್ತೆ ಮತ್ತು ಒಂದು CA site ಇರುತ್ತೆ. CA ಸೈಟನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ಸಹ ಮಾರಾಟ ಮಾಡೋಕ್ಕೆ ಬರೋದಿಲ್ಲ. CA ಸೈಟನ್ನು ಸಂಬಂಧಪಟ್ಟ ಇಲಾಖೆಗೆ ಯಾರು ಡೆವಲಪರು ಅಥವಾ ಲ್ಯಾಂಡ್ ಓನರ್ ಯಾರಿರ್ತಾರೆ ಅವರು ಅವರಿಗೆ ಬರೆದುಕೊಡ್ಬೇಕು. ಅವರು ಸಹ ಸರ್ಕಾರದ ಉದ್ದೇಶಕ್ಕೋಸ್ಕರ ಅದನ್ನು ಯೂಸ್ ಮಾಡ್ಕೊಳ್ಳೋಕ್ಕೆ ಸರ್ಕಾರಕ್ಕೆ ಸಂಪೂರ್ಣವಾದ ಅಧಿಕಾರ ಇರುತ್ತೆ. ಯಾವುದು ನಿಯರೆಸ್ಟ್ ಪ್ರಾಧಿಕಾರ ಯಾರುತ್ತೆ, ಮುನ್ಸಿಪಾಲ್ಟಿ, ಕಾರ್ಪೊರೇಷನ್ನು, BDAನೋ, BBMPನೋ ಯಾವುದು ಬರುತ್ತೆ ಅದಕ್ಕೆ ಅವರು ಬರ್ಕೊಡ್ಬೇಕು. ಬರ್ಕೊಟ್ರೆ ಮಾತ್ರನೇ ಅವ್ರಿಗೆ 100% ಆಗಿ ಅವ್ರಿಗೆ ಎಲ್ಲ ರೀತಿಯಾದ ಒಂದು ಸೈಟನ್ನು ಮಾರೋಕ್ಕೆ ಅಧಿಕಾರವನ್ನು ಕೊಡ್ತಾರೆ. ಒಂದು ವೇಳೆ ಕೊಟ್ಟಿಲ್ಲ ಅಂತ ಹೇಳಿದ್ರೆ ಆ ಸೈಟನ್ನು ಯಾವುದೇ ಕಾರಣಕ್ಕೂ ಮಾರಂಗಿಲ್ಲ ಕಾನೂನುಬದ್ಧವಾಗಿ. ನಂತರ site release order. Site release order ಯಾವುದು ಒಂದು ಪ್ರಾಧಿಕಾರ ಇದೆ, ಯಾವುದು ಮುನ್ಸಿಪಾಲ್ಟಿ ಆಗಲಿ, ಕಾರ್ಪೊರೇಷನ್ ಆಗಲಿ, ಮೂಡ ಆಗಲಿ, BDA ಆಗಲಿ, ಯಾವುದೋ ಒಂದು ಸ್ಥಳೀಯ ಪ್ರಾಧಿಕಾರ ಏನಿರುತ್ತೆ ಆ ಪ್ರಾಧಿಕಾರದಲ್ಲಿ ಒಂದು ಸೈಟ್ ರಿಲೀಸ್ ಆರ್ಡ್ರನ್ನ ಮಾಡ್ತಾರೆ. ಏನಂತ ಮಾಡ್ತಾರೆ ಅಂತೇಳಿ, ಟೋಟಲ್ ಎಷ್ಟು ಸೈಟ್ ಇದೆ, ಎಷ್ಟು ಮೆಜರ್ಮೆಂಟ್ ಇದೆ, ಪಾರ್ಕ್ ಎಲ್ಲಿದೆ, CA site ಎಲ್ಲಿದೆ, ಅದೆಷ್ಟಿದೆ ಅಂತೆಲ್ಲ ಒಂದು ಆರ್ಡರ್ನ ಮಾಡ್ತಾರೆ, ಒಂದು ರಿಲೀಸ್ ಮಾಡ್ತಾರೆ. ಅದ್ರ ಪ್ರಕಾರವಾಗಿ ಅವರು ಅದನ್ನು ಮಾರಾಟ ಮಾಡಬೇಕೇ ಹೊರತು ಅವ್ರು ಇಷ್ಟ ಬಂದಂಗೆಲ್ಲ ಮಾರಾಟ ಮಾಡೋಂಗಿಲ್ಲ. ಸಂಪೂರ್ಣ ಮಾಹಿತಿ ಆ ಪತ್ರದಲ್ಲಿ ಇರುತ್ತದೆ. ಹಾಗಾಗಿ ಅದನ್ನು ಸಹ ನೀವು ಬಹುಮುಖ್ಯವಾಗಿ ನೋಡಲೇಬೇಕು. ನಂತರ ಏನು ಸೈಟ್ ರಿಲೀಸ್ ಆರ್ಡರ್ ಏನಿರುತ್ತೆ, ಆ ರಿಲೀಸ್ ಆರ್ಡ್ರಲ್ಲಿ ಎಕ್ಸಾಂಪಲ್ ಒಂದು 100 ಸೈಟೋ 200 ಸೈಟೋ ಇದ್ದರೆ ಅದರಲ್ಲಿ ಒಂದು 20 ಸೈಟ್ ರಿಲೀಸ್ ಮಾಡ್ಬೋದು ಅಥವಾ 40 ಸೈಟ್ ರಿಲೀಸ್ ಮಾಡೋದು. ಏನು 40 ಸೈಟ್ ರಿಲೀಸ್ ಮಾಡಿರ್ತಾರೆ ಅಷ್ಟು ಮಾತ್ರ ನಿಮಗೆ ಯಾರು ಡೆವಲಪರು ಅಥವಾ ಯಾರು ಲ್ಯಾಂಡ್ ಓನರ್ ಯಾರು ಇರ್ತಾರೆ ಅದನ್ನು ಮಾರಾಟ ಮಾಡುವ ಹಕ್ಕಿರುತ್ತೆ ಹೊರತು ಬೇರೆ ಎಲ್ಲ ಸೈಟನ್ನು ಮಾರಾಟ ಮಾಡೋಂಗಿಲ್ಲ. ಹಂತ ಹಂತವಾಗಿ ಪ್ರಾಧಿಕಾರ ಏನಿದೆ, ಪ್ರಾಧಿಕಾರವು ಹಂತ ಹಂತವಾಗಿ ಒಂದು ರಿಲೀಸ್ ಮಾಡುತ್ತೆ. 20, 30, 40 ಆ ರೀತಿಯಾಗಿ ರಿಲೀಸ್ ಮಾಡುತ್ತೆ. ರಿಲೀಸ್ ಮಾಡ್ತಾ ಮಾಡ್ತಾನೆ ಒಂದು ಏನಿದೆ ಅದನ್ನು ಸೈಟನ್ನು ಮಾರಾಟ ಮಾಡಬೇಕು ಹೊರತು ಒಟ್ಟಿಗೆ ಎಲ್ಲನೂ ಮಾರಾಟ ಮಾಡೋಕ್ಕಾಗೋದಿಲ್ಲ. ದಾಖಲಾತಿಗಳು ಸಂಪೂರ್ಣವಾಗಿ ಸರಿ ಇದೆ ಅಂತ ಹೇಳಿದ ಮಾತ್ರಕ್ಕೆ ಮತ್ತೆ ಏನು ಸಕ್ಷಮ ಪ್ರಾಧಿಕಾರ ಏನನ್ನೋ ಕಂಡೀಷನ್ ಹಾಕಿರುತ್ತೆ, ಆ ಕಂಡೀಷನ್ ಎಲ್ಲ ಫುಲ್ಫಿಲ್ ಮಾಡಿದ ಮೇಲೇ ಪೂರ್ತಿ ಸೈಟ್ಸ್ ಏನಿದೆ, 100 200 ಎಷ್ಟು ಸೈಟ್ಸ್ ಇದೆ ಅದನ್ನು ರಿಲೀಸ್ ಮಾಡೋಕ್ಕೆ ಒಂದು ಆದೇಶನ ನೀಡ್ತದೆ. ಒಂದು ವೇಳೆ ಯಾವ್ದಾರ ಒಂದು ಕಂಡೀಷನ್ನ ಉಲ್ಲಂಘನೆ ಮಾಡಿದರೆ ಅಂಥ ಸಂದರ್ಭದಲ್ಲಿ ಕೆಲವು ಸೈಟನ್ನು ರಿಲೀಸ್ ಮಾಡೋದಿಲ್ಲ, ಅದನ್ನು ಹಾಗೆ ಹೋಲ್ಡ್ ಮಾಡ್ತಾರೆ. ಎಲ್ಲಿ ತನಕ ನೀವು ಆ ಕಂಡೀಷನ್ನ ಫುಲ್ಫಿಲ್ ಮಾಡೋದಿಲ್ಲೋ ಅಲ್ಲಿ ತನಕ ಆ ಸೈಟು ಸೇಲ್ ಮಾಡೋಂಗಿಲ್ಲ.
ಕೆಲವು ಏನು ಮಾಡ್ತಾರೆ, ಇದೆಲ್ಲ ಸೇಲ್ ಆಗಿದೆ ತೊಗೊಬಿಡಿ ಅಂದ್ಬಿಟ್ಟು ಅಗ್ರಿಮೆಂಟೆಲ್ಲ ಹಾಕ್ಕೊಂಡು ನಿಮ್ಮ ಹತ್ರ ದುಡ್ಡೆಲ್ಲ ತೊಗೊಬಿಡ್ತಾರೆ. ಆದರೆ ಅಲ್ಲಿ ಸಕ್ಷಮ ಪ್ರಾಧಿಕಾರದಲ್ಲಿ ನಿಮಗೆ ರಿಲೀಸೇ ಮಾಡಿರಲ್ಲ ಸೈಟ್ನ ಸೇಲ್ ಮಾಡೋದಕ್ಕೆ. ಆವಾಗ ನಿಮ್ಮ ಏನು ಅಡ್ವಾನ್ಸ್ ಅಮೌಂಟು ಅಲ್ಲೋಗಿ ಲಾಕ್ ಆಗ್ತದೆ. ಹಾಗಾಗಿ ನೀವು ಈ ಪತ್ರಗಳನ್ನೆಲ್ಲ ಕರೆಕ್ಟಾಗಿ ಕೂಲಂಕಷವಾಗಿ ನೋಡಿ, ಅಥವಾ ನಿಮ್ಗೆ ಯಾರು ಗೊತ್ತಿರೋ ಒಬ್ಬರು ವಕೀಲರ ಮುಖಾಂತರ ಒಂದು ಲೀಗಲ್ ಒಪಿನಿಯನ್ ತಗೊಂಡ್ರೆ ನಿಮಗೆ ಯಾವುದೇ ರೀತಿ ಮೋಸ ಆಗೋದಿಲ್ಲ. ನೆಕ್ಸ್ಟ್ ಇಂಪಾರ್ಟೆಂಟ್ ಏನು ನೋಡಬೇಕು ಅಂತ ಹೇಳಿದ್ರೆ ಖಾತಾ ಸರ್ಟಿಫಿಕೇಟ್. ಖಾತಾ ಸರ್ಟಿಫಿಕೇಟ್ ಯಾರ ಹೆಸರಲ್ಲಿ ಖಾತೆ ಇದೆ. ಎಕ್ಸಾಂಪಲ್ 100 ಸೈಟ್ ಇದೆ, 100 ಸೈಟು ಸಹ ಒಂದೇ ಖಾತೆ ಬರೋದಿಲ್ಲ, ಇಂಡಿವಿಜುವಲ್ ಖಾತೆ ಬರುತ್ತದೆ. ಪ್ರತಿಯೊಂದು ಸೈಟು ಇಂಡಿವಿಜುವಲ್ ಖಾತೆಗೆ ಬರುತ್ತದೆ. ಅದು ಒಂದು ಡೆವಲಪರ್ ಹೆಸರು ಖಾತೆ ಆಗಿರ್ಬೋದು ಅಥವಾ ಲ್ಯಾಂಡ್ ಓನರ್ ಯಾರು ಇರ್ತಾರೆ ಅವ್ರ ಹೆಸರು ಖಾತೆ ಆಗಿರ್ಬೋದು. ಅದು ಸಂಪೂರ್ಣವಾಗಿ ಇಂಡಿವಿಜುವಲ್ ಇರಬೇಕು. ಒಂದು ಸೈಟ್ ಅಂದರೆ ಆ ಸೈಟ್ಗೆ ಸಪ್ರೇಟ್ ಖಾತೆ ಇರಬೇಕು. ಒಂದು ವೇಳೆ ಖಾತೆ ಇಲ್ಲ ಅಂತೇಳಿದ್ರೆ ಅದನ್ನ ಪರ್ಚೇಸ್ ಮಾಡೋಕ್ಕಾಗಲ್ಲ. ಆ ಸೈಟು ಮೂಡಾ ಸೈಟ್ ಆದರೆ ಅಥವಾ BDA site ಆದರೆ ಅಂಥ ಸಂದರ್ಭದಲ್ಲಿ ಏನು ಒಂದು ರಿಲೀಸ್ ಆರ್ಡ್ರ್ ಮಾಡಿರ್ತಾರೆ ನೋಡಿ, ಇಂಥ ಸೈಟ್ಗಳ ಸೇಲ್ ಮಾಡುವಂಥ ರಿಲೀಸ್ ಆರ್ಡ್ರ್ ಮಾಡಿರ್ತಾರೆ, ಸೈಟ್ ನಂಬರೆಲ್ಲ ಹಾಕ್ಬಿಟ್ಟು ಆ ಸೈಟ್ ನಂಬರ್ ಆಧಾರದ ಮೇಲೂ ಸಹ ನೀವು ಪರ್ಚೇಸ್ ಮಾಡ್ಬೋದು. ಇದು ಬಿಟ್ಟು ಬೇರೆ ಯಾವ್ದಾದ್ರು ಒಂದು DC conversion, DC approved site ಆದರೆ ಕಡಾಖಂಡಿತವಾಗಿ ಕಂಪಲ್ಸರಿ ಸಪ್ರೇಟ್ ಖಾತಾ ಆಗಿರಲೇಬೇಕು. ಒಂದು ವೇಳೆ ಖಾತಾ ಆಗಿಲ್ಲ ಅಂದರೆ ಅದನ್ನು ಪರ್ಚೇಸ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇನ್ನೊಂದು ಬಹುಮುಖ್ಯವಾಗಿ ಇನ್ನೊಂದು ಸರ್ಟಿಫಿಕೇಟ್ ನೋಡಬೇಕು ಅಂದರೆ ರೆರಾ ಸರ್ಟಿಫಿಕೇಟ್, ಅಂದರೆ ರಿಯಲ್ ಎಸ್ಟೇಟ್ ನಿಯಂತ್ರಿತ ಪ್ರಾಧಿಕಾರ ಕರ್ನಾಟಕ ಅವರಿಂದ ಒಂದು ಸರ್ಟಿಫಿಕೇಟನ್ನು ಬರುತ್ತದೆ. Real Estate Regulatory Authority of Karnataka ಅದರಿಂದ ಒಂದು ಸರ್ಟಿಫಿಕೇಟನ್ನು ಪಡ್ಕೊಂಡಿರ್ತಾರೆ. ಆ ಸರ್ಟಿಫಿಕೇಟ್ ಸಹ ಒಂದು ಪ್ರಾಪರ್ಟಿನ ತಗೋಬೇಕಾದ್ರೆ ನೀವು ನೋಡಬೇಕಾಗತ್ತೆ. ಸಾಮಾನ್ಯವಾಗಿ ಯಾರೂ ಸಹ ಇಲ್ಲಿಂದ ಒಂದು ಸರ್ಟಿಫಿಕೇಟನ್ನ ತಗೊಳ್ಳೋದಿಲ್ಲ. ಆದರೆ ಇದು ಸಹ ಪ್ರಮುಖವಾಗಿ ಒಂದು ಡಾಕ್ಯುಮೆಂಟ್ ಆದ್ದರಿಂದ ಅದನ್ನು ಸಹ ನೀವು ಚೆಕ್ ಮಾಡಿ ನಂತರ ನೀವು ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕಾಗತ್ತೆ. ಇದಿಷ್ಟು ಪ್ರಮುಖವಾಗಿ ನೀವು ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕಾದ್ರೆ ನೋಡಬೇಕಾದಂಥ ದಾಖಲಾತಿಗಳು. ಇದು ಪ್ರಮುಖವಾಗಿ ಇದನ್ನು ನೋಡಲೇಬೇಕು. ಒಂದು ವೇಳೆ ಇಷ್ಟರಲ್ಲಿ ಯಾವುದೋ ಒಂದು ದಾಖಲಾತಿ ಇಲ್ಲ ಅಂತ ಹೇಳಿದ್ರು ಸಹ ನೀವು ಪ್ರಾಪರ್ಟಿನ ಪರ್ಚೇಸ್ ಮಾಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಪರ್ಚೇಸ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಮುಂದೆ ನೀವು ಯಾವುದಕ್ಕಾದ್ರೂ ಒಂದಕ್ಕೆ ಸಿಗಾಕೊಂಡು ಸುಮ್ಮನೆ ಕೋರ್ಟು ಕಚೇರಿ ಅಂತ ಅಲಿಬೇಕಾಗತ್ತೆ. ಹಾಗಾಗಿ ನೀವು ನಿಮಗೆ ಸರಿಯಾದ ಒಂದು ಮಾಹಿತಿ, ಸರಿಯಾದ ಒಂದು ಡಾಕ್ಯುಮೆಂಟ್ ಕೊಟ್ಟಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಅಂಥ ಪ್ರಾಪರ್ಟಿಗಳನ್ನ ತಗೊಳಕ್ಕೆ ಹೋಗಬೇಡಿ. ಇದರಿಂದ ನಿಮಗೇನೆ ತೊಂದರೆ. ಹಾಗಾಗಿ ಏನೊಂದು ಪ್ರಾಪರ್ಟಿಗಳನ್ನ ತಗೋಬೇಕಾಗತ್ತೆ, ಅದನ್ನು ಈ ಹಿಂದೆ ನಾನು ಹೇಳಿದಂತಹ ಎಲ್ಲ ರೀತಿ ಡಾಕ್ಯುಮೆಂಟ್ನ ಒಂದು ಸಲ ವೆರಿಫೈ ಮಾಡಿ ನಂತರ ನೀವು ಪ್ರಾಪರ್ಟಿನ ಪರ್ಚೇಸ್ ಮಾಡೋದು ಬೆಸ್ಟ್. ಇನ್ನೊಂದು ಪ್ರಮುಖವಾಗಿ ನೀವು ನೋಡಬೇಕಾಗಿರೋದು EC, encumbrance certificate. ಇದು ನೋಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ಆ ಪ್ರಾಪರ್ಟಿ ಯಾರಿಂದ ಯಾರಿಗೆ ಬಂತು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇರುತ್ತೆ. ಮತ್ತು ಆ ಪ್ರಾಪರ್ಟಿಲಿ ಏನಾದ್ರು ಋಣಗಳಿದ್ದರೆ, ಅಂದರೆ ಸಾಲ ಇದ್ದರೆ, ಹಣ ಅಡಮಾನ ಮಾಡಿದರೆ, ಭೋಗ್ಯ ಹಾಕಿದರೆ ಅದು ಸಂಬಂಧಪಟ್ಟಂತೆ ಸಂಪೂರ್ಣ ಮಾಹಿತಿ ECಯಲ್ಲಿ ನಿಮಗೆ ಸಿಗುತ್ತೆ. ಹಾಗಾಗಿ ನೀವು ECಯನ್ನು ಸಹ ನೋಡಬೇಕು. EC ನೋಡಿದ್ರೆ 1 ವರ್ಷದ 2 ವರ್ಷ ನೋಡಿದ್ರೆ ಏನು ಪ್ರಯೋಜನಕ್ಕೆ ಬರೋಲ್ಲ. ಒಂದು 10 years, 20 years, 30 years ಆಗಿ ಒಂದು ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಏನಾದ್ರು ಸಾಲ ಆಗಲಿ ಅಥವಾ ಆಧಾರ ಆಗಲಿ ಅಥವಾ ಇನ್ನೇ ಬೇರೆ ಏನಾದ್ರು ಟ್ರಾನ್ಸಾಕ್ಷನ್ ಆಗಿದ್ದರೆ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ. ಕೆಲವರು ಏನು ಮಾಡ್ತಾರೆ ಅಂದರೆ ಲೋನ್ಗಳನ್ನ ತೊಗೊಂಡಿರ್ತಾರೆ, ಒಂದು 5 ವರ್ಷ, 10 ವರ್ಷ, 20 ವರ್ಷ ಲೋನ್ ತೊಗೊಂಡಿರ್ತಾರೆ. ಬಟ್ ಅದನ್ನು ಬ್ಯಾಂಕಿಂದ ಕ್ಲಿಯರೆನ್ಸ್ ಮಾಡಿಸ್ಕೊಂಡಿರಲ್ಲ. ಲೋನ್ ಕಟ್ಟಿರ್ತಾರೆ, ಲೋನ್ ಅಮೌಂಟೆಲ್ಲ ಸೆಟ್ಲ್ ಆಗಿರುತ್ತೆ, ಬಟ್ ಬ್ಯಾಂಕ್ನವ್ರನ್ನ ಕರೆಸಿ ಸಬ್ ರಿಜಿಸ್ಟರ್ ಆಫೀಸ್ಗೆ ಕರೆಸ್ಬಿಟ್ಟು ಅದನ್ನ ತಿರುವಳಿ ಮಾಡಿಸಿರಲ್ಲ. ಅಂಥ ಸಂದರ್ಭದಲ್ಲಿ ಅದು ಸಹ ಪೆಂಡಿಂಗ್ ಅಂತ ತೋರಿಸ್ತಾ ಇರುತ್ತೆ. ಹಾಗಾಗಿ ನೀವು ECಯನ್ನು ಕೂಲಂಕುಷವಾಗಿ ನೋಡಿದ್ರೆ ನಿಮಗೆ ಸಂಪೂರ್ಣವಾದ ಮಾಹಿತಿ, ಅದ್ರ ಬಗ್ಗೆ ಋಣ ಏನಾದ್ರು ಇದು ಸಾಲ ಏನಾದ್ರು ಇದ್ದರೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣ ಮಾಹಿತಿ ಇರುತ್ತೆ. ಹಾಗಾಗಿ ನೀವು ಒಂದು 30ರಿಂದ 40 ಅಥವಾ 50 ವರ್ಷ EC ತೆಗೆದು ನೋಡಿದ್ರೂ ಯಾವುದೇ ರೀತಿ ತೊಂದರೆ ಇಲ್ಲ. ಇದಿಷ್ಟು ಒಂದು ಪ್ರಾಪರ್ಟಿನ ತಗೋಬೇಕಾದ್ರೆ ನೀವೇನೇನೆಲ್ಲ ನೋಡಬೇಕು ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಈ ಕೊಟ್ಟಿರೋದು ಇಷ್ಟ ಆದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮಗೆ ಯಾರು ಗೊತ್ತಿರೋರ್ಗೇನಾದ್ರು ಇದ್ರ ಬಗ್ಗೆ ಏನಾದ್ರು ಒಂದು ಮಾಹಿತಿ ಬೇಕು ಅಂತ ಹೇಳಿದ್ರೆ ಅಂಥವ್ರಿಗೆ ನೀವು ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ಒಂದು ಜ್ಞಾನನ ಹಂಚ್ದಂಗಾಗುತ್ತೆ, ಮತ್ತು ನೀವೇನು ತಿಳ್ಕೊಂಡಿರ್ತಾರೋ ಅದನ್ನು ಇನ್ನೊಬ್ರು ತಿಳ್ಕೊಂಡಂಗಾಗುತ್ತೆ. ನೀವು ನೋಡ್ತಾ ಇರಿ Legal Awareness Kannada YouTube channel. ನಾನು ನಿಮ್ಮ ಪ್ರೀತಿಯ Advocate Vinay Kumar. Thank you.